ಶಿವನ ಪಿನಾಕ.
ಈ ತಾಯಿ ನೆಲವು ನಮ್ಮೀ ತಾಯಿ ನೆಲವು ನಮ್ಮೀ ತಾಯಿ ನೆಲವು.
ಒಬ್ರು
ಜಲ್ದಿ ಬಾ, ಜಲ್ದಿ ಬಾ.
ಆಗಮಿಸಿರುವಂತಹ ಎಲ್ಲ ಅತಿಥಿ ಗಣ್ಯಮಾನ್ಯರಿಂದ
ಪುಷ್ಪ ನಮನವನ್ನು ಎಲ್ಲ ಗಣ್ಯ ಮಹಾಶಯರು ಮಹಾತ್ಮ ಗಾಂಧೀಜಿಯವರ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಕಾರ್ಯಕ್ರಮ ನಡೀತಾ ಇದೆ. Band ready. ಬಂದಿರುವಂತಹ ಎಲ್ಲ ಅತಿಥಿಗಳಿಗೆ ನಮ್ಮ ಟೌನಿನ ಎಲ್ಲ ಶಾಲೆಗಳ ವಾದ್ಯ ವೃಂದದಿಂದ ಒಂದು ಗೌರವ ನಮನ. ಜನರಲ್ ಸೈಡಿಗ ಜನರಲ್ ಸಲ್ಯೂಟ್. ಧನ್ಯವಾದಗಳು. ಬಿಲಮತ್ ಗ್ರೂಪ್ ಕಡೆಗೆ ಕಡೆ ಹೋ ಸಾಧನ್ ಕಡೆಗೆ ಸಾವಧಾನ.
ಸ್ಮಾರಕ ಆರಕ್ಷಕ ಸಿಬ್ಬಂದಿಯವರಿಂದ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
National salute! National salute! ರಾಷ್ಟ್ರಕ್ಕೆ ಸಲ್ಯೂಟ್.
ಶಾಲೆಗಳಿಂದ ಆಗಮಿಸಿರುವಂತಹ, ಹಿಂಬಾಲಿಸಿ ಬರುವಂತಹ ಮತ್ತೊಂದು ತಂಡ ವಿಧಾತ್ ಕನ್ನಡ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆನೇಕಲ್ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಲು ಬರ್ತಿದ್ದಾರೆ.
ಇರುವಂತಹ ಮತ್ತೊಂದು ತಂಡ ವಿಧಾತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಿ.
ಜ್ಯೋತಿ ಬೆಳಗಿಸುವುದರ ಈ ಒಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೈಗೂಡಿಸಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಸೆಂಟ್ ಫಿಲೋಮಿನಾ ಶಾಲೆಯ ಸರ್ಜಾಪುರದವರು ಯಾರಾದರೂ ಬರಬೇಕು, ಶಿಕ್ಷಕರು ವೇದಿಕೆ.
ಉತ್ಸವ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಮತ್ತು ಗಣರಾಜ್ಯೋತ್ಸವ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಅದ್ಧೂರಿಯಾಗಿ ಮೂಡಿ ಬರ್ತಾ ಇದ್ದಾವೆ. ಈ ಒಂದು ಸಮಾರಂಭವನ್ನು ಆಯೋಜಿಸಿರ್ತಕ್ಕಂಥ ನಮ್ಮ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಎಲ್ಲ ಅಧಿಕಾರಿ ವರ್ಗದವರು ಕೂಡ ನಾನು ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಂದು ವೇಳೆ ಆಗಸ್ಟ್ 15ರಂದು ಭಾರತದ ಜನತೆಯ ಪಾಲಿಗೆ ಪರಮ ಪವಿತ್ರವಾದಂಥ ಒಂದು ದಿನ. ಏಕೆಂದರೆ ಬ್ರಿಟಿಷರ ದಾಸ್ಯದಿಂದ ಮುಕ್ತಿ ಪಡೆದ ದಿನ ಆಗಿದೆ. ಸಾವಿರಾರು ಜನರ ತ್ಯಾಗ ಬಲಿದಾನದಿಂದ ದೊರೆತ ಸ್ವಾತಂತ್ರ್ಯವನ್ನು ಜೋಪಾನವಾಗಿ ಕಾಪಾಡಬೇಕಾದಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯನೂ ಕೂಡ ಆಗಿದೆ. ಸ್ವಾತಂತ್ರ್ಯವು ನಮಗೆ ಸುಲಭವಾಗಿ ದೊರಕಿಲ್ಲ. ಬದಲಿಗೆ ನೂರಾರು ಹೋರಾಟಗಳು, ಸಾವಿರಾರು ಜನರ ಬಲಿದಾನದಿಂದ ದೊರೆತಂಥ ಸ್ವಾತಂತ್ರ್ಯ ಈ ದಿನ. ವಂಗಭಂಗ ಚಳವಳಿ, ಉಪ್ಪಿನ ಸತ್ಯಾಗ್ರಹ, ಕ್ವಿಟ್ ಇಂಡಿಯಾ ಚಳವಳಿ ಸೇರಿದಂತೆ ನೂರಾರು ಚಳವಳಿಗಳು ಸ್ವಾತಂತ್ರ್ಯಕ್ಕಾಗಿ ನಡೆದಿದ್ದಾವೆ. ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರೂರವರು, ಸುಭಾಷ್ ಚಂದ್ರ ಬೋಸ್ರವರು, ಚಂದ್ರಶೇಖರ್ ಆಜಾದ್ ರವರು, ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರು, ಡಾಕ್ಟರ್ BR Ambedkar ಅವರಂತಹ ಮಹಾನ್ ಚೇತನಗಳ ಶ್ರಮದ ಫಲವನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೇವೆ. ಮನೆ ಮನೆಗಳಲ್ಲಿ ತ್ರಿವರ್ಣ ಧ್ವಜ ಹಾರಾಡುತ್ತಿರುವ ಹಾಗೆ ಮನ ಮನಗಳಲ್ಲಿ ಸಾಧನೆಯ ಧ್ವಜ ಹಾರಾಡಬೇಕು. ದೇಶ ನಮಗೇನು ಕೊಟ್ಟಿದೆ ಎನ್ನುವುದಕ್ಕಿಂತ ದೇಶಕ್ಕೆ ನಮ್ಮ ಕೊಡುಗೆ ಏನು ಎಂಬುದನ್ನು ನಮ್ಮ ಯುವ ಸಮುದಾಯ ಇವತ್ತು ತಿಳ್ಕೊಳ್ಬೇಕಾಗಿದೆ. ನಾವೆಲ್ಲ ಇಷ್ಟು ಸುರಕ್ಷಿತವಾಗಿ ಜೀವನ ನಡೆಸಲು ದೇಶ ಕಾಯುತ್ತಿರುವ ಸೈನಿಕರು ಇವತ್ತು ಕಾರಣ.